ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಏನ್ ವಿಷಯ ಅಂದ್ರೆ ಗುರು, I P L ಹರಾಜು ಪ್ರಕ್ರಿಯೆ ನಡೀತಿದೆ, ಜೋರಾಗೆ ನಡೀತಿದೆ ಗುರು. R C B management ಏನಿದೆ ಅಂದರೆ ನಿಜ ಹೇಳ್ತೀನಿ ಗುರು, ಇವರ ಯೋಗ್ಯತೆಗಿಷ್ಟು ಕಡಲೆಕಾಯಿ ಪರ್ಸಲಿ ಕಡಲೆಕಾಯಿ ಮಾರಕ್ಕೂ ಇವ್ರ ಯೋಗ್ಯತೆ ಇಲ್ಲ, ಆ ಲೆವೆಲ್ಗೆ ಬಂದು ನಿಂತಿದ್ದಾರೆ. ಅಲ್ಲ ಗುರು, ಕೆ ಕೆ ಎಲ್ ರಾಹುಲ್ನ ಹದಿನಾಲ್ಕು ಕೋಟಿ ಕೊಟ್ಟು ಕೊಂಡ್ಕೊಳಕ್ ಆಗ್ಲಿಲ್ಲ ಅಂದರೆ ಇವ್ರ ಯೋಗ್ಯತೆಗೆ ಮತ್ತೆ ಏನಕ್ಕೆ ಗುರು ಇವರು ಅಫಿಷಿಯಲ್ ಪೇಜಲ್ಲಾಗಿರ್ಬೋದು, ಎಲ್ಲದರಲ್ಲೂ ಆಗಿರ್ಬೋದು, ಆ ಕೆ ಎಲ್ ರಾಹುಲ್ ಫೋಟೋನ ಬಿಡೋದಾಗಿರ್ಬೋದು, ನಾವು ಪರ್ಚೇಸ್ ಮಾಡ್ಬಿಡ್ತೀವಿ ಅನ್ನೋ ಥರ ಬಿಲ್ಡಪ್, ಓವರ್ ಬಿಲ್ಡಪ್ ಎಲ್ಲ ಕೊಟ್ಬಿಟ್ಟು ಈಗ ನೋಡಿದ್ರೆ ನಡು ನೀರಲ್ಲಿ ಕೈ ಬಿಟ್ಬಿಟ್ರಲ್ಲ ಗುರು. ಹತ್ತು ಕೋಟಿವರೆಗೂ ಕೂಗ್ಬಿಟ್ಟು ಕೊನೆಗೆ ಸೈಲೆಂಟಾಗಿ ದುಡ್ಡೇ ಇಲ್ಲ ಅನ್ನೋ ಥರ ಕೂತ್ಕೊಂಡಿದ್ರಲ್ಲ, ಇವ್ರಿಗೆ ಏನು ಹೇಳಬೇಕು? ಎಂಬತ್ಮೂರು ಕೋಟಿ ಹಿಡ್ಕೊಂಡು ಏನ್ರೋ ನನ್ನ ಮಕ್ಕಳ ನಿಮ್ಗೆ ಬಂದಿರೋದು? ಒಳ್ಳೊಳ್ಳೆ ಪ್ಲೇಯರ್ಗಳನ್ನ ಬಿಟ್ಬಿಟ್ಟು ಟಪಾಸ್ ಕುನ್ನಿ ಟೀಮ್ ಮಾಡಬೇಕು ಅಂತ ಏನಾದರೂ ಅನ್ಕೊಂಬಿಟ್ಟಿದ್ದೀರಾ? ಏನು ಹೇಳ್ರಪ್ಪ ಹೋಗ್ಲಿ. ಅಷ್ಟು ಕೋಟಿ ದುಡ್ಡಿದ್ರು ಏನ್ರಯ್ಯ ನಿಮಗೆಲ್ಲ ಗೋಳು? ಆ ಅಲ್ಲಿ ನೋಡ್ರಿ, ವೆಂಕಟೇಶ್ ಅಯ್ಯರ್ನ ಇಪ್ಪತ್ತೊಂದು ಕೋಟಿ, ಇಪ್ಪತ್ತು ಕೋಟಿ, ಇಪ್ಪತ್ತೊಂದು ಕೋಟಿವರೆಗೂ ಕೂಗಿದ್ದೀರಾ. ಆ ಕನ್ನಡಿಗ ಕೆ ಎಲ್ ರಾಹುಲ್ಗೆ ಹದಿನಾಲ್ಕು ಕೋಟಿ ಕೊಟ್ಟು ತಗೊಳಕ್ಕೆ ನಿಮ್ಗೆ ಯೋಗ್ಯತೆ ಇರಲಿಲ್ವಾ? ಅವು ಕೆ ಎಲ್ ರಾಹುಲ್ ಏನಾದ್ರು ಆರ್ ಸಿ ಬಿ ಬಂದಿದ್ರೆ ಪ್ಲಸ್ ಒಂದು ಕ್ಯಾಪ್ಟನ್ಶಿಪ್ ಇರ್ತಿತ್ತು, ವಿಕೆಟ್ ಕೀಪರು, ಬ್ಯಾಟ್ಸ್ಮ್ಯಾನು, ಇನ್ನೇನು ಬೇಕಾಗಿತ್ತು ಗುರು? ಆ ಮೂರು ಮೆಟೀರಿಯಲ್ ಒಬ್ಬನ ಹತ್ರನೇ ಇತ್ತು. ಅಯ್ಯೋ, ಏನು ಮ್ಯಾನೇಜ್ಮೆಂಟು ಏನೋ. ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾಯಿಗೆ ಉಗ್ದಂಗೆ ಉಗಿತಿದ್ದಾರೆ, ಹಾಕೊಂಡು ಟ್ರೋಲ್ ಮಾಡಿ ಚೆಚ್ಚಿ ಕೆಡವಾಗ್ತಿದ್ದಾರೆ. ಇವ್ರ ಯೋಗ್ಯತೆಗಳೇ ಇಲ್ಲ. ಇವರು ಕಡಲೆಕಾಯಿ ಬರೋಕ್ಕೂ ಯೋಗ್ಯತೆ ಇಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೂ ಲಾಯಕ್ಕಿಲ್ಲ ಇವರು. ಮತ್ತೆ ಸ್ನೇಹಿತರೆ, ನಿಮಗೆ ಏನು ಅನ್ನಿಸ್ತು? ಯಾರ್ಯಾರನ್ನ ಇವರು ಪರ್ಚೇಸ್ ಮಾಡಬಹುದಾಗಿತ್ತು ಮಾಡಬಹುದಾಗಿತ್ತು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಖತ್ ಬೇಜಾರಾಗಿದೆ ಗುರು, ಆರ್ ಸಿ ಬಿ ಫ್ಯಾನ್ಸ್ಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ನಿಮ್ಗೆ ಎಷ್ಟು ಬೇಜಾರಾಗಿದೆ ಅದನ್ನು ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕು ಕೂಡ ಮಾಡಿ. ನಮಸ್ಕಾರ.